ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ದೇವನಹಳ್ಳಿ ಕೃಷಿ ಭೂಮಿ ಸ್ವಾಧೀನ, ರೈತರ ಬದುಕು ಮತ್ತು ಬೆಂಗಳೂರಿಗೆ ಭವಿಷ್ಯದ ಸವಾಲು. ದೇವನಹಳ್ಳಿಯ ರೈತರ ಕೃಷಿ ಭೂಮಿ ಸ್ವಾಧೀನ ಪ್ರಕ್ರಿಯೆ ಮತ್ತು ಅದು ಸೃಷ್ಟಿಸುತ್ತಿರುವ ಸಮಸ್ಯೆಗಳು, ಜೊತೆಗೆ ಬೆಂಗಳೂರು ಹಾಗೂ ಅದರ ಸುತ್ತಮುತ್ತಲಿನ ಪ್ರದೇಶಗಳ ಮೇಲೆ ಬೀರುವ ಭವಿಷ್ಯದ ಪರಿಣಾಮಗಳು. ದೇವನಹಳ್ಳಿ, ಬೆಂಗಳೂರು ಅಂತಾರಾಷ್ಟ್ರೀಯ ಏರ್ಪೋರ್ಟ್ ಇರುವ ಪ್ರದೇಶ, ಕಳೆದ ಕೆಲವು ದಶಕಗಳಿಂದ ಅಭಿವೃದ್ಧಿಯ ಹೆಸರಿನಲ್ಲಿ ಭಾರಿ ಬದಲಾವಣೆಗಳನ್ನು ಕಂಡಿದೆ. ಆದರೆ ಈ ಅಭಿವೃದ್ಧಿಯ ಹಿಂದೆ ಬದುಕು ಕಳೆದುಕೊಂಡಿರುವ ರೈತರ ನೋವು ಮತ್ತು ಭೂಮಿ ಕಳೆದುಕೊಂಡ ಕಷ್ಟ ಅಡಗಿದೆ. ದೇವನಹಳ್ಳಿ ಕೃಷಿ ಭೂಮಿ ಸ್ವಾಧೀನ ಪ್ರಕ್ರಿಯೆ ಒಂದು ವಿಮರ್ಶೆ. ಸರ್ಕಾರಗಳು ಕೈಗಾರಿಕೆ, ಮೂಲಸೌಕರ್ಯ ಅಥವಾ ವಸತಿ ಯೋಜನೆಗಳಿಗಾಗಿ ಕೃಷಿ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳುವುದು ಸಾಮಾನ್ಯ. ಆದರೆ ದೇವನಹಳ್ಳಿ ವಿಷಯದಲ್ಲಿ ಈ ಪ್ರಕ್ರಿಯೆ ಅನೇಕ ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ರೈತರ ಕೃಷಿ ಭೂಮಿಯನ್ನು ಭೂಸ್ವಾಧೀನ ಕಾಯ್ದೆಯ ಅಡಿಯಲ್ಲಿ ಸ್ವಾಧೀನಪಡಿಸಿಕೊಳ್ಳಲಾಗುತ್ತದೆ. ಆದರೆ ಇಲ್ಲಿ ರೈತರಿಗೆ ಸಿಗುವ ಪರಿಹಾರ, ಜೀವನೋಪಾಯದ ಭದ್ರತೆ ಮತ್ತು ಭವಿಷ್ಯದ ಬದುಕು ಪ್ರಶ್ನಾರ್ಥಕ ಚಿಹ್ನೆಯಾಗಿದೆ. ಖಂಡ ತುಂಡವಾಗಿ ವಿರೋಧಿಸಲು ಕೆಲವು ಅಂಶಗಳು. ರೈತರ ಕೃಷಿ ಭೂಮಿ ಸ್ವಾಧೀನ ಪ್ರಕ್ರಿಯೆಯನ್ನು ನಾವು ಖಂಡ ತುಂಡವಾಗಿ ವಿರೋಧಿಸಲು ಕೆಲವು ಬಲವಾದ ಅಂಶಗಳು ಇಲ್ಲಿವೆ. ಜೀವನೋಪಾಯದ ನಷ್ಟ. ರೈತರಿಗೆ ಅವರ ಭೂಮಿ ಕೇವಲ ಆಸ್ತಿಯಲ್ಲ, ಅದು ಅವರ ಜೀವನ. ಶತಮಾನಗಳಿಂದ ಬಂದಿರುವ ಕೃಷಿ ಸಂಸ್ಕೃತಿ, ಕಾಯಕ ಮತ್ತು ಬದುಕು ಈ ಭೂಮಿಯೊಂದಿಗೆ ಬೆಸೆದುಕೊಂಡಿದೆ. ಭೂಮಿ ಕಳೆದುಕೊಂಡರೆ ಅವರು ಬದುಕನ್ನೇ ಕಳೆದುಕೊಂಡಂತೆ. ಬೇರೆ ಯಾವ ಉದ್ಯೋಗವೂ ಗೊತ್ತಿಲ್ಲದ ಎಷ್ಟೋ ರೈತರು ಇದ್ದಾರೆ. ಅನ್ನದಾತನ ಬದುಕು ನಿರ್ನಾಮ. ರೈತರು ನಮಗೆ ಅನ್ನ ನೀಡುವವರು. ಕೃಷಿ ಭೂಮಿ ಕಡಿಮೆಯಾದಂತೆ ಆಹಾರ ಉತ್ಪಾದನೆ ಕುಸಿಯುತ್ತದೆ. ಇದು ದೀರ್ಘಾವಧಿಯಲ್ಲಿ ಆಹಾರ ಭದ್ರತೆಯ ಮೇಲೆ ದೊಡ್ಡ ಪರಿಣಾಮ ಬೀರುತ್ತದೆ. ಪರಿಸರ ಸಮತೋಲನಕ್ಕೆ ಧಕ್ಕೆ. ಕೃಷಿ ಭೂಮಿಗಳು ಪರಿಸರ ಸಮತೋಲನವನ್ನು ಕಾಪಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಅರಣ್ಯನಾಶದಷ್ಟೇ ಕೃಷಿ ಭೂಮಿ ನಾಶವು ಪರಿಸರಕ್ಕೆ ಮಾರಕ. ಹಸಿರು ಪ್ರದೇಶಗಳು ಕಡಿಮೆಯಾದಂತೆ ಹವಾಮಾನ ಬದಲಾವಣೆ ಮತ್ತು ಜಲಮೂಲಗಳ ಕೊರತೆ ಇನ್ನಷ್ಟು ಹೆಚ್ಚಾಗುತ್ತವೆ. ಅಸಮರ್ಪಕ ಪರಿಹಾರ. ಹೆಚ್ಚಿನ ಸಂದರ್ಭಗಳಲ್ಲಿ ರೈತರಿಗೆ ನೀಡುವ ಪರಿಹಾರ ಮಾರುಕಟ್ಟೆ ಬೆಲೆಗಿಂತ ಕಡಿಮೆ ಇರುತ್ತದೆ. ಅಲ್ಲದೆ ಪರಿಹಾರದ ಹಣದಿಂದ ಅವರಿಗೆ ಹೊಸ ಭೂಮಿ ಖರೀದಿಸಲು ಅಥವಾ ಪರ್ಯಾಯ ಜೀವನೋಪಾಯ ಕಂಡುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಇದರಿಂದ ರೈತರು ಸಾಲಗಾರರಾಗುವ ಸಾಧ್ಯತೆ ಹೆಚ್ಚು. ನೈತಿಕ ಮತ್ತು ಸಾಮಾಜಿಕ ನ್ಯಾಯದ ಕೊರತೆ. ಭೂಮಿ ಸ್ವಾಧೀನ ಪ್ರಕ್ರಿಯೆಯಲ್ಲಿ ಬಡ ಮತ್ತು ಸಣ್ಣ ರೈತರನ್ನು ಹೆಚ್ಚಾಗಿ ಗುರಿಪಡಿಸಲಾಗುತ್ತದೆ. ಇದು ಸಾಮಾಜಿಕ ನ್ಯಾಯದ ಉಲ್ಲಂಘನೆಯಾಗಿದೆ. ರೈತರ ಕೃಷಿ ಭೂಮಿ ಸ್ವಾಧೀನ ಪ್ರಕ್ರಿಯೆಯ ಸಮಸ್ಯೆಗಳು. ಬಲವಂತದ ವಲಸೆ. ಭೂಮಿ ಕಳೆದುಕೊಂಡ ರೈತರು ನಗರ ಪ್ರದೇಶಗಳಿಗೆ ಬಲವಂತವಾಗಿ ವಲಸೆ ಹೋಗುತ್ತಾರೆ. ಅಲ್ಲಿ ಅವರಿಗೆ ಸೂಕ್ತ ಉದ್ಯೋಗ ಸಿಗದೆ ಗುಡಿಸಲುಗಳಲ್ಲಿ ವಾಸಿಸುವಂತಾಗುತ್ತದೆ. ನಕ್ಷತ್ರ ಚಿಹ್ನೆ ಮಾನಸಿಕ ಮತ್ತು ಆರ್ಥಿಕ ಸಂಕಷ್ಟ. ತಮ್ಮ ಭೂಮಿ ಮತ್ತು ಜೀವನೋಪಾಯ ಕಳೆದುಕೊಂಡ ರೈತರು ತೀವ್ರ ಮಾನಸಿಕ ಒತ್ತಡ, ಖಿನ್ನತೆ ಮತ್ತು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕುತ್ತಾರೆ. ರೈತರ ಆತ್ಮಹತ್ಯೆಗಳಿಗೆ ಇದು ಕೂಡ ಒಂದು ಪ್ರಮುಖ ಕಾರಣವಾಗುತ್ತದೆ. ಮಧ್ಯವರ್ತಿಗಳ ಹಾವಳಿ. ಭೂಮಿ ಸ್ವಾಧೀನ ಪ್ರಕ್ರಿಯೆಯಲ್ಲಿ ಮಧ್ಯವರ್ತಿಗಳು ಮತ್ತು ದಲ್ಲಾಳಿಗಳ ಹಾವಳಿ ಹೆಚ್ಚಾಗಿ ರೈತರಿಗೆ ಸಿಗಬೇಕಾದ ಸೂಕ್ತ ಪರಿಹಾರ ಅವರಿಗೆ ಸಿಗುವುದಿಲ್ಲ.
ಬೆಂಗಳೂರು ಮತ್ತು ಸುತ್ತಮುತ್ತಲಿನ ಪ್ರದೇಶಗಳ ಮೇಲೆ ಪರಿಣಾಮಗಳು. ದೇವನಹಳ್ಳಿ ಮತ್ತು ಸುತ್ತಮುತ್ತಲ ಪ್ರದೇಶಗಳಲ್ಲಿನ ಕೃಷಿ ಭೂಮಿ ಸ್ವಾಧೀನದಿಂದ ಬೆಂಗಳೂರು ಮತ್ತು ಅದರ ಆಸುಪಾಸಿನ ಪ್ರದೇಶಗಳ ಮೇಲೆ ಬೀರುವ ಕೆಲವು ಮುಖ್ಯ ಪರಿಣಾಮಗಳು ಇಲ್ಲಿವೆ. ಆಹಾರ ಉತ್ಪಾದನೆ ಕುಸಿತ. ಬೆಂಗಳೂರಿಗೆ ಆಹಾರ ಉತ್ಪನ್ನಗಳು ಹೆಚ್ಚಾಗಿ ಸುತ್ತಮುತ್ತಲಿನ ಗ್ರಾಮೀಣ ಪ್ರದೇಶಗಳಿಂದ ಬರುತ್ತವೆ. ಕೃಷಿ ಭೂಮಿ ಕಡಿಮೆಯಾದಂತೆ ಆಹಾರ ಪೂರೈಕೆ ಕಡಿಮೆಯಾಗಿ ಬೆಲೆಗಳು ಏರಿಕೆಯಾಗುತ್ತವೆ. ನಗರದ ಮೇಲಿನ ಒತ್ತಡ. ಗ್ರಾಮೀಣ ಪ್ರದೇಶಗಳಿಂದ ಜನರು ನಗರಕ್ಕೆ ವಲಸೆ ಬಂದಂತೆ ಬೆಂಗಳೂರಿನಲ್ಲಿ ಜನಸಂಖ್ಯೆ ಹೆಚ್ಚಾಗುತ್ತದೆ. ಇದರಿಂದ ವಸತಿ, ನೀರು, ನೈರ್ಮಲ್ಯ, ಸಾರಿಗೆ ಮತ್ತು ಮೂಲಸೌಕರ್ಯಗಳ ಮೇಲೆ ಒತ್ತಡ ಹೆಚ್ಚುತ್ತದೆ. ಪರಿಸರ ಅಸಮತೋಲನ. ನಗರ ಪ್ರದೇಶದಲ್ಲಿ ಹಸಿರು ಹೊದಿಕೆ ಕಡಿಮೆಯಾಗಿ ಶಾಖ ಹೆಚ್ಚಾಗುತ್ತದೆ, ಅರ್ಬನ್ ಹೀಟ್ ಐಲೆಂಡ್ ಎಫೆಕ್ಟ್. ಇದರಿಂದ ವಾಯು ಮಾಲಿನ್ಯ ಮತ್ತು ಜಲ ಸಂಪನ್ಮೂಲಗಳ ಕೊರತೆ ತೀವ್ರಗೊಳ್ಳುತ್ತದೆ. ಸಾಮಾಜಿಕ ಅಶಾಂತಿ. ಸಂಪನ್ಮೂಲಗಳಿಗಾಗಿ ಸ್ಪರ್ಧೆ ಹೆಚ್ಚಾಗಿ ನಗರದಲ್ಲಿ ಸಾಮಾಜಿಕ ಸಮಸ್ಯೆಗಳು ಮತ್ತು ಅಶಾಂತಿ ಹೆಚ್ಚಾಗುವ ಸಾಧ್ಯತೆ ಇದೆ. ಕುಡಿಯುವ ನೀರಿನ ಕೊರತೆ. ಕೃಷಿ ಭೂಮಿಗಳು ಅಂತರ್ಜಲ ಮರುಪೂರಣಕ್ಕೆ ಸಹಾಯ ಮಾಡುತ್ತವೆ. ಅವು ನಾಶವಾದರೆ ಅಂತರ್ಜಲ ಮಟ್ಟ ಕುಸಿದು ಕುಡಿಯುವ ನೀರಿನ ಸಮಸ್ಯೆ ತೀವ್ರವಾಗುತ್ತದೆ. ಈ ಎಲ್ಲಾ ಅಂಶಗಳನ್ನು ಗಮನಿಸಿದರೆ ಕೃಷಿ ಭೂಮಿ ಸ್ವಾಧೀನ ಪ್ರಕ್ರಿಯೆ ಕೇವಲ ರೈತರ ಸಮಸ್ಯೆಯಾಗಿ ಉಳಿಯುವುದಿಲ್ಲ, ಅದು ನಮ್ಮ ಇಡೀ ಸಮಾಜ ಮತ್ತು ಭವಿಷ್ಯದ ಪೀಳಿಗೆಯ ಮೇಲೆ ದೊಡ್ಡ ಪರಿಣಾಮ ಬೀರುತ್ತದೆ. ಅಭಿವೃದ್ಧಿ ಬೇಕು, ಆದರೆ ಅದು ರೈತರ ಬದುಕು, ಪರಿಸರ ಮತ್ತು ಆಹಾರ ಭದ್ರತೆಯನ್ನು ಬಲಿಕೊಟ್ಟು ಆಗಬಾರದು. ಸಮತೋಲಿತ ಅಭಿವೃದ್ಧಿಯೇ ನಿಜವಾದ ಪ್ರಗತಿ. ನಮ್ಮ ರೈತರು ತಮ್ಮ ಭೂಮಿಯನ್ನು ಕಳೆದುಕೊಂಡರೆ ಅದರಿಂದ ಹೆಚ್ಚಿನ ಲಾಭ ದೇಶದ ಲಾಭದಾಯಕ ಕಂಪನಿಗಳು ಮತ್ತು ಬೇರೆ ರಾಜ್ಯದ ಜನರಿಗೆ ಹೊರತು ನಮಗಲ್ಲ. ಯಾವುದೋ ರಾಜಕೀಯ ಪಕ್ಷದವರ ಲಾಭದ ದುರಾಸೆ, ದುರುದ್ದೇಶದ ಈ ನಿರ್ಧಾರದಿಂದ ಅನಗತ್ಯವಾಗಿ ಬೇರೆ ರಾಜ್ಯದವರಿಗೆ ನಾವೇ ಆಹ್ವಾನ ಕೊಟ್ಟು ಅನಿಯಂತ್ರಿತ ವಲಸೆಗೆ ಕಾರಣವಾಗುತ್ತವೆ. ಕೊನೆಯ ಮಾತು: ಒಮ್ಮೆ ದೈವದತ್ತ ಮತ್ತು ಪ್ರಕೃತಿದತ್ತವಾದ ಕೃಷಿ ಭೂಮಿ ಕೈಗಾರಿಕೀಕರಣ ಮತ್ತು ನಗರೀಕರಣ ಆದರೆ ಅದನ್ನು ಮತ್ತೆ ಬೇಕೆಂದರೂ ಮರು ಕೃಷಿ ಭೂಮಿ ಮಾಡಲು ಸಾಧ್ಯವಿಲ್ಲ. ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಹಂಚಿಕೊಳ್ಳಿ. ಧನ್ಯವಾದಗಳು.